ಹಿರಿಯ ನಟ ರಾಮಕೃಷ್ಣ ಕನ್ನಡಿಗರಿಗೆ ಚಿರಪರಿಚಿತ. ಪುಟ್ಟಣ್ಣ ಕಣಗಲ್ ಅವರ ಗರಡಿಯಲ್ಲಿ ಪಳಗಿದ ಪ್ರತಿಭೆ ಇವರು. ಮಂಜುಳಾ, ಆರತಿ, ಕಲ್ಪನಾರ ಕಾಲದಲ್ಲಿ ದೊಡ್ಡ ಮಟ್ಟಕ್ಕೆ ಹೆಸರು ಮಾಡಿದ ನಟ ಇವರು. ಇದೇ ರಾಮಕೃಷ್ಣ ಅವರು ಇತ್ತೀಚೆಗೆ ಕಣ್ಮರೆಯಾಗಿದ್ದಾರೆ. ಸಿನಿಮಾಗಳಲ್ಲೂ ಕಾಣಿಸ್ತಾ ಇಲ್ಲ, ಧಾರಾವಾಹಿಗಳಲ್ಲೂ ಇವರ ಸುಳಿವಿಲ್ಲ. ಏನ್ ಮಾಡ್ತಾ ಇದ್ದಾರೆ, ಎಲ್ಲಿ ಹೋಗಿದ್ದಾರೆ ಅನ್ನೋದು ಬಹುತೇಕರಿಗೆ ಗೊತ್ತಿಲ್ಲ. ಆದ್ರೆ ಇವರು ಕೊಟ್ಟ ಹೇಳಿಕೆ ಮಾತ್ರ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ಸದ್ದು ಮಾಡ್ತಾ ಇದೆ. ಸಿರ್ಸಿ ಸಮೀಪದ ಊರಲ್ಲಿ ಸೆಟ್ಲ್ ಆಗಿರೋ ನಟ ರಾಮಕೃಷ್ಣ ಸದ್ಯಕ್ಕಂತೂ ಒಬ್ಬೊಂಟಿಯಾಗಿದ್ದಾರೆ. ಹೆಂಡತಿ ಬೆಂಗಳೂರಿನಲ್ಲಿ ಫ್ರೆಂಡ್ಸ್ ಪಾರ್ಟಿ ಅಂತ ಬ್ಯುಸಿಯಾಗಿದ್ದಾರೆ. ಗಂಡ ರಾಮಕೃಷ್ಣ ಹಳ್ಳಿ ಮನೆಯಲ್ಲಿ ಒಬ್ಬೊಂಟಿಯಾಗಿದ್ದಾರೆ. ಇದನ್ನ ಹೇಳಿದ್ದು ಬೇರೆ ಯಾರೂ ಅಲ್ಲ, ಸ್ವತಃ ರಾಮಕೃಷ್ಣ ಅವರೇ ಈ ಬಗ್ಗೆ ಹೇಳ್ಕೊಂಡಿದ್ದಾರೆ. ಪುಟ್ಟಣ್ಣ ಕಣಗಲ್ ಅವರ ಮನೆಯಲ್ಲಿ ಕೆಲಸ ಮಾಡಿಕೊಂಡಿದ್ದವಳನ್ನ ಮದುವೆಯಾದ ನಟ ರಾಮಕೃಷ್ಣ ಅವರ ಬದುಕಿನ ಕಥೆಯನ್ನ ಇವತ್ತಿನ ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಸ್ನೇಹಿತರೆ, ನಟ ರಾಮಕೃಷ್ಣ ಅವರ ಹುಟ್ಟೂರು ನೀರ್ನಳ್ಳಿ, ಉತ್ತರ ಕನ್ನಡ ಜಿಲ್ಲೆಯ ಸಿರಸಿ ಸಮೀಪದಲ್ಲಿರುವ ಒಂದು ಸಣ್ಣ ಹಳ್ಳಿ. ಇಲ್ಲಿಯೇ ಈಗ ಸದ್ಯ ಕಾಲವನ್ನ ಕಳೀತಾ ಇದ್ದಾರೆ. ಕೆಲಸ ಏನಾದ್ರೂ ಇದ್ರೆ ಮಾತ್ರ ಬೆಂಗಳೂರಿಗೆ ಬರ್ತಾರೆ, ಇಲ್ಲಾಂದ್ರೆ ನೀರ್ನಳ್ಳಿ ತೋಟದ ಮನೆಯಲ್ಲಿ ಇವರ ನಿತ್ಯದ ಬದುಕು ಸಾಗ್ತಾ ಇರುತ್ತೆ. ಬೆಂಗಳೂರಿನ ಮನೆಯ ಜವಾಬ್ದಾರಿಯನ್ನ ಅವರ ಪತ್ನಿ ನೋಡ್ಕೋತಾ ಇದ್ದು ಫ್ರೆಂಡ್ಸ್ ಪಾರ್ಟಿ ಅಂತ ಕಾಲ ಕಳೀತಾ ಇದ್ದಾರೆ. ಸ್ನೇಹಿತರೆ, ಯಾರಿಗೆ ಆದ್ರೂ ಕೂಡ ಹುಟ್ಟೂರು ಅನ್ನೋದು ಸ್ವರ್ಗಕ್ಕೆ ಸಮಾನ. ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಾರಲ್ಲ, ಹಾಗೇನೆ ನಮ್ಮೂರು ನಮಗೆ ಎಲ್ಲ ಜಾಗಕ್ಕಿಂತಲೂ ಶ್ರೇಷ್ಠ ಅನ್ನೋದು ಸುಳ್ಳಲ್ಲ. ಇದೇ ಮಾತಿನಂತೆ ಬದುಕ್ತಾ ಇದ್ದಾರೆ ನಟ ರಾಮಕೃಷ್ಣ. ನೀರ್ನಳ್ಳಿಯಲ್ಲಿ ತಾನೇ ಮಾಡ್ಕೊಂಡಿರುವ ತೋಟ ಜಮೀನಿದೆ. ನಟನ ವೃತ್ತಿಯನ್ನ ಮಾಡ್ತಾನೆ ಈ ತೋಟವನ್ನ ನೋಡ್ಕೋತಾ ಇದ್ರು. ಈಗ ಆ ತೋಟದಲ್ಲಿ ಸಾಕಷ್ಟು ಬೆಳೆ ಬರ್ತಾ ಇದೆ. ನಾನೇ ಇಷ್ಟಪಟ್ಟು ಸೃಷ್ಟಿಸಿಕೊಂಡ ಪುಟ್ಟ ಲೋಕ ಅಂತ ಅಲ್ಲೇ ನೆಮ್ಮದಿ ಕಂಡುಕೊಂಡಿದ್ದಾರೆ. ಆದ್ರೆ ಇವರ ಪತ್ನಿ ಮಾತ್ರ ಹಳ್ಳಿ ಕಡೆ ಮುಖ ಹಾಕೋ ಮನ್ಸು ಮಾಡ್ತಾ ಇಲ್ಲ. ಒಂದು ಮೂಲಗಳ ಮಾಹಿತಿ ಪ್ರಕಾರ ಬೆಂಗಳೂರಲ್ಲಿ ರಾಮಕೃಷ್ಣ ಅವರಿಗೆ ಎರಡು ಮನೆ ಇದೆಯಂತೆ. ಒಂದನ್ನ ಬಾಡಿಗೆಗೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ರಾಮಕೃಷ್ಣ ಪತ್ನಿ ಅವರೇ ನೋಡ್ಕೋತಾ ಇದ್ದಾರೆ. ಆತ್ಮೀಯರೇ, ನಟ ರಾಮಕೃಷ್ಣ ಅವರಿಗೆ ಈಗ 70 ವರ್ಷ ವಯಸ್ಸು. ಈ ವಯಸ್ಸಿನಲ್ಲಿ ಜೊತೆಗಾರರನ್ನ ಬಯಸೋ ಕಾಲ. ಹೆಂಡತಿ, ಮಕ್ಕಳು, ಮೊಮ್ಮಕ್ಕಳು ಅಂತ ಬದುಕಬೇಕು ಅಂತಾನೆ ಎಲ್ಲರೂ ಕೂಡ ಇಷ್ಟಪಡೋದು. ಇಂಥದ್ದೊಂದು ಆಸೆ ರಾಮಕೃಷ್ಣ ಅವರಿಗೂ ಖಂಡಿತ ಇದ್ದೇ ಇರುತ್ತೆ. ಆದ್ರೆ ರಾಮಕೃಷ್ಣ ಅವರಿಗೆ ಹಳ್ಳಿ ಜೀವನವೇ ಸ್ವರ್ಗ ಅನ್ಕೊಂಡಿದ್ದಾರೆ. ಹೀಗಾಗಿ ಪತ್ನಿ ಜೊತೆಗೆ ಇರೋದಕ್ಕಿಂತ ತೋಟದ ಮನೆ ಅಂತ ನೀರ್ನಳ್ಳಿಯಲ್ಲಿ ಇರೋದೇ ಹೆಚ್ಚು ಇವರಿಗೆ ಇಷ್ಟ ಅಂತೆ. ಆತ್ಮೀಯರೇ, ಇನ್ನು ಇವರ ಮದುವೆಯ ಸ್ವಾರಸ್ಯದ ಬಗ್ಗೆ ಹೇಳದೇ ಇದ್ರೆ ಸ್ಟೋರಿನೇ ಕಂಪ್ಲೀಟ್ ಆಗಲ್ಲ. ನಟ ರಾಮಕೃಷ್ಣ ನಟಿಸಿದ ಮೊದಲ ಸಿನಿಮಾ ಬಬ್ರು ವಾಹನ. ಅದರಲ್ಲಿ ಡಾಕ್ಟರ್ ರಾಜ್ಕುಮಾರ್, ಬಿ ಸರೋಜಾದೇವಿ, ವಜ್ರಮುನಿ, ತೂಗುದೀಪ ಶ್ರೀನಿವಾಸ್, ಹುಣಸೂರು ಕೃಷ್ಣಮೂರ್ತಿ ಹೀಗೆ ಘಟಾನುಘಟಿ ನಟರಿದ್ದಂತಹ ಸಿನಿಮಾ. ಇಂಥ ನಟರ ಜೊತೆ ನಟಿಸೋದಕ್ಕೆ ಮೊದಲು ಅವಕಾಶ ಸಿಕ್ಕಿದ್ದು ಇವರಿಗೆ. ನಂತರ ಹಿರಿಯ ನಿರ್ದೇಶಕ ಪುಟ್ಟಣ್ಣ ಕಣಗಲ್ ಅವರ ಗರಡಿ ಸೇರಿದ ನಟ ರಾಮಕೃಷ್ಣ ಸಾಲು ಸಾಲು ಸಿನಿಮಾ ಮಾಡಿದ್ರು. ಪುಟ್ಟಣ್ಣ ಕಣಗಲ್ ಅವರಿಂದನೇ ಮನೆ, ಕಾರು, ಆಸ್ತಿ ಎಲ್ಲವನ್ನ ಸಂಪಾದನೆ ಮಾಡಿದ್ರು. ಇದನ್ನ ಸ್ವತಃ ರಾಮಕೃಷ್ಣ ಅವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಪುಟ್ಟಣ್ಣ ಅವರ ಶಿಷ್ಯನಂತಿದ್ದ ಕಾರಣ ಅವರ ಮನೆಗೆ ತುಂಬಾನೇ ಹೋಗ್ತಾ ಇದ್ರು. ಸಿನಿಮಾ ಬಗ್ಗೆ ಯಾವಾಗ್ಲೂ ಚರ್ಚೆ ಆಗ್ತಾನೆ ಇದ್ವು. ಹೀಗೆ ಪುಟ್ಟಣ್ಣ ಅವರ ಮನೆಗೆ ಹೋಗ್ತಾ ಇದ್ದಾಗ ಒಂದು ಹುಡುಗಿಯನ್ನ ನೋಡ್ತಾರೆ. ಅವರು ಬೇರೆ ಯಾರು ಅಲ್ಲ, ಪುಟ್ಟಣ್ಣ ಅವರ ಮನೆಯಲ್ಲಿ ಇದ್ದ ಹೆಣ್ಣು ಮಗಳು. ಇವರ ಮೇಲೆ ಇವರಿಗೆ ಮನ್ಸಾಗುತ್ತೆ. ಪರಿಚಯ ಕೊನೆಗೆ ಪ್ರೀತಿಯಾಗಿ ತಿರುಗುತ್ತೆ. ನಂತರ ಮನೆಯವರನ್ನೆಲ್ಲ ಒಪ್ಪಿಸಿ ಮದುವೆಯನ್ನ ಆಗ್ತಾರೆ. ಇವರ ದಾಂಪತ್ಯದ ಫಲವಾಗಿ ಇಬ್ಬರು ಮಕ್ಕಳು ಇವರಿಗೆ. ಬದುಕನ್ನ ಸುಂದರವಾಗಿ ಕಳೆದು ಹೆಂಡತಿ ಮಕ್ಕಳು ಅಂತಿದ್ದ ರಾಮಕೃಷ್ಣ ಅವರು ಇದೀಗ ತೋಟದ ಮನೆಯಲ್ಲಿ ನೆಮ್ಮದಿಯನ್ನ ಕಂಡುಕೊಂಡಿದ್ದಾರೆ. ಇದೇ ನನ್ನ ಪಾಲಿಗೆ ಸ್ವರ್ಗ ಅನ್ಕೊಂಡಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.